ಇಪ್ಪತ್ಮೂರನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆಯಬಹುದಾದ ಗರಿಷ್ಠ ಸ್ಪರ್ಶಕಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಒಂದು ವೃತ್ತ. ಸೊ ಒಂದು ವೃತ್ತದಲ್ಲಿ ಬಾಹ್ಯ ಬಿಂದು, ಈ ಒಂದು ವೃತ್ತಕ್ಕೆ ಒಂದು ಬಾಹ್ಯ ಬಿಂದು ಪಿ ಅಂತ ಗುರುತಿಸ್ತೇನೆ. ಸೊ ಈ ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ನೋಡಿ ಎ ಮತ್ತು ಪಿ. ಸೊ ಕೇವಲ ಎರಡೇ ಎರಡು ಸ್ಪರ್ಶಕಗಳನ್ನ ಎಳೆಯಲು ಸಾಧ್ಯವಾಗುತ್ತದೆ. ಹಾಗಾದರೆ ಏನ್ ಹೇಳ್ಬೋದು ನಾವು? ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಗರಿಷ್ಠ ಎರಡು ಸ್ಪರ್ಶಕಗಳನ್ನು ಎಳೆಯಬಹುದು. ಸೊ ಗರಿಷ್ಠ ಸ್ಪರ್ಶ ಸ್ಪರ್ಶಕಗಳ ಸಂಖ್ಯೆ ಗರಿಷ್ಠ ಸ್ಪರ್ಶಕಗಳ ಸಂಖ್ಯೆ ಏನಾಗುತ್ತದೆ? ಎರಡು ಅಲ್ವಾ? ಓಕೆ.